ಆ ಫೋಟೋ ತನಿಖಾಧಿಕಾರಿಗಳು ರಿಟ್ರೀವ್ ಮಾಡಿದ್ರು. ತನಿಖಾಧಿಕಾರಿಗಳು ರಿಟ್ರೀವ್ ಅನ್ನ ಮಾಡಿದ್ರು. ಸಾಕ್ಷಿದಾರನ ಮೊಬೈಲ್ನಲ್ಲಿ ಆ ಫೋಟೋವನ್ನ ರಿಟ್ರೀವ್ ಮಾಡಿದ್ರು. renuka swamy ಕೊಲೆ ಪ್ರಕರಣದಲ್ಲಿ ಆರೋಪಿ darshan ಫೋಟೋ, ಆ ಫೋಟೋ ತನಿಖಾಧಿಕಾರಿಗಳು ರಿಟ್ರೀವ್ ಅನ್ನ ಮಾಡಿದ್ದಾರೆ. ಹಾಗಾದ್ರೆ ಈ renuka swamy ಕೊಲೆ ಪ್ರಕರಣದಲ್ಲಿ ಎರಡನೇ ಆರೋಪಿಯಾಗಿರುವಂತ darshan ಯಾರ ಜೊತೆಗೆ ಫೋಟೋಗೆ ಪೋಸ್ ಕೊಟ್ಟಿದ್ರು ಗೊತ್ತಾ? ಯಾರ ಜೊತೆಗೆ ಫೋಟೋಗೆ ಪೋಸ್ ಕೊಟ್ಟಿದ್ರು ಗೊತ್ತಾ? ಆರನೇ ಆರೋಪಿ ಜಗ್ಗ, ಏಳನೇ ಆರೋಪಿ ಅನು, ಎಂಟನೇ ಆರೋಪಿ ಆಗಿರುವಂತ ರವಿಶಂಕರ್ ಜೊತೆ renuka swamy ಮೇಲೆ ಹಲ್ಲೆ ಮಾಡಿದ ಬಳಿಕ ಫೋಟೋಗೆ ಪೋಸ್ ಕೊಟ್ಟಿದ್ರು. ಯಾವಾಗ renuka swamy ಎಲ್ಲ ಮುಗಿದ ಬಳಿಕ ಹೊರಗಡೆ ಬರ್ತಾರಲ್ಲ ಶೆಡ್ನಿಂದ, ಅಲ್ಲಿ ಹೊರಗಡೆ ನಿಂತಿರ್ತಾರೆ ಇವರು, ರವಿಶಂಕರ್, ಜಗ್ಗ, ಅನು. ಇವರು ಬಾಸ್ ಒಂದು ಫೋಟೋ ಅಂತ ಕೇಳ್ತಾರೆ. ಆಗ ಎಸ್, ಈಗ ಆ ಒಂದು ಎಕ್ಸ್ಕ್ಲೂಸಿವ್ ಫೋಟೋ ನೀವು ನಮ್ಮ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ರಿ. ಮೂವರ ಜೊತೆಗೂ ಕೂಡ ಇಂಡಿವಿಜುವಲ್ ಆಗಿ ಫೋಟೋಗೆ ಪೋಸ್ ಕೊಟ್ಟಿದ್ದಂತ ಎಕ್ಸ್ಕ್ಲೂಸಿವ್ ಫೋಟೋ. ಈ ಫೋಟೋವನ್ನ ತನಿಖಾಧಿಕಾರಿಗಳು ರಿಟ್ರೀವ್ ಮಾಡಿದ್ದರು. ಆ ಫೋಟೋ ರಿಟ್ರೀವ್ ಆದಂತ ಫೋಟೋ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಒಟ್ಟು ಎಂಟು ಫೋಟೋಗಳನ್ನ ಇಲ್ಲಿಯವರೆಗೂ ಪೊಲೀಸರು ರಿಟ್ರೀವ್ ಮಾಡಿದ್ದಾರೆ. ಜಗ್ಗ ಇರುವ ನಾಲ್ಕು, ಅನು ಮತ್ತು ರವಿಶಂಕರ್ ಇರುವಂತ ತಲಾ ಎರಡೆರಡು ಫೋಟೋ, ಅಲ್ಲಿಗೆ ಎಂಟು ಫೋಟೋ ಆಯ್ತು. ಕೊಲೆ ನಡೆದ ಶೆಡ್ ಬಳಿ darshan ಫೋಟೋಗೆ ಪೋಸ್ಟ್ ಕೊಟ್ಟಿದ್ರು. ಶೆಡ್ನಿಂದ ಹೊರಗಡೆ ಬರಬೇಕಾದ್ರೆ ಈ ಶೆಡ್ನ ಗೇಟ್ನ ಬಳಿ ಇವ್ರು ಮೂರು ಜನ ಇರ್ತಾರೆ, ಜಗ್ಗ, ಅನು ಹಾಗೆ ರವಿಶಂಕರ್. ಅವ್ರು ಕೇಳ್ತಾರೆ, ಬಾಸ್ ಒಂದು ಫೋಟೋಗೆ ಪೋಸ್ಟ್ ಕೊಡ್ಬೇಕಲ್ಲ ಅಂತೇಳಿ. ಅಷ್ಟೇ ತಾನೇ ಅಂತೇಳಿ ಕಾರಿಂದ ಇಳಿದು ಒಬ್ಬೊಬ್ಬರ ಜೊತೆಯಲ್ಲೂ ಕೂಡ ಅವರು ಫೋಟೋಗೆ ಪೋಸ್ಟ್ ಕೊಟ್ಟಿದ್ರು. ಆ ಫೋಟೋವನ್ನ ತನಿಖಾಧಿಕಾರಿಗಳು ರಿಟ್ರೀವ್ ಮಾಡಿಸಿದ್ದಾರೆ. ಆ ಫೋಟೋ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಮೂವರು ಸಹೋದ್ಯೋಗಿಗಳು ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನ್ಯೂಸ್ ರೂಮ್ನಿಂದ ಮಾನಸ, ಹಾಗೆ ನ್ಯೂಸ್ ಡೆಸ್ಕ್ನಿಂದ ವಿಜಯ್, ಹಾಗೆ ನ್ಯೂಸ್ ಡೆಸ್ಕ್ನಿಂದ ನಾಗರಾಜ್ ಲೈವ್ನಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗರಾಜ, ಈ ಫೋಟೋ ಈಗ ರಿಟ್ರೀವ್ ಆಗಿರುವಂತಹ ಫೋಟೋ ಸಂಕಷ್ಟ ಯಾವ ರೀತಿಯಾಗಿ ತಂದೊಡ್ಡುತ್ತೆ?
ನಾಗೇಂದ್ರ, ಏನು ಮೊದಲಿಗೆ darshan ಅವರ ಜಾಮೀನು ಅರ್ಜಿ ವಿಚಾರಣೆ ಸೆಷನ್ಸ್ ಕೋರ್ಟ್ನಲ್ಲಿ ನಡೀತಾ ಇರಬೇಕಾದ್ರೆ ಸಿ ವಿ ನಾಗೇಶ್ ಒಂದು ವಾದವನ್ನ ನ್ಯಾಯಾಧೀಶರ ಮುಂದೆ ಇಡ್ತಾ ಇದ್ರು ಬಹಳ ಸ್ಪಷ್ಟವಾಗಿ. ಏನು ಪಟ್ಟಣಗೆರೆ ಶೆಡ್ನ ಸುತ್ತಮುತ್ತ ಅವರ ಮೊಬೈಲ್ ನೆಟ್ವರ್ಕ್ ಇದೆ ಅಂತಂದ್ರೆ ಅವರು ಪಟ್ಟಣಗೆರೆ ಶೆಡ್ನಲ್ಲೇ ಇದ್ರು ಅಥವಾ renuka swamy ಕೊಲೆ ನಡೆದಂತ ಸ್ಥಳದಲ್ಲೇ ಇದ್ರು ಅಂತೇಳಿ ಅಲ್ಲ ಅನ್ನೋ ಒಂದು ವಾದವನ್ನ ಸಿ ವಿ ನಾಗೇಶ್ ಸೆಷನ್ಸ್ ನ್ಯಾಯಾಲಯದಲ್ಲಿ ನಾವು ಇಟ್ಟಿದ್ದನ್ನ ನೋಡಿದ್ವಿ. ಬಹುಶಃ ಅವರು ಹೈಕೋರ್ಟ್ನಲ್ಲಿ ಅವರ ರೆಗ್ಯುಲರ್ ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದ್ರು, ಇದೇ ವಿಚಾರವನ್ನ ಮುನ್ನೆಲೆಗೆ ತೆಗೆದುಕೊಂಡು ಬರುವ ಒಂದು ಪ್ರಯತ್ನ ಪ್ರಯತ್ನದಲ್ಲಿದ್ರು. ಆದ್ರೆ ಈ ಒಂದು ಪ್ರಕರಣದಲ್ಲಿ ಪೊಲೀಸರು ಮತ್ತಷ್ಟು ಮುಂದಕ್ಕೆ ಹೋಗಿ ಏನು ಈ ಒಂದು ಪ್ರಕರಣದ ಸಾಕ್ಷಿದಾರರೊಬ್ಬರ ಮೊಬೈಲ್ನಲ್ಲಿ ಒಂದಷ್ಟು ಫೋಟೋಗಳು ಡಿಲೀಟ್ ಆಗಿರ್ತವೆ, ಅವುಗಳನ್ನ ವಶ ಆ ಫೋನನ್ನು ವಶಪಡಿಸಿಕೊಂಡು ಪೊಲೀಸರು ರಿಟ್ರೀವ್ ಮಾಡಿರ್ತಕ್ಕಂಥದ್ದು. ಆ ರಿಟ್ರೀವ್ ಮಾಡಿದಂಥ ಫೋಟೋಗಳಲ್ಲಿ ಮೂ ಒಟ್ಟು ಎಂಟು ಫೋಟೋಗಳನ್ನ ರಿಟ್ರೀವ್ ಮಾಡ್ಕೊಂಡಿದ್ದಾರೆ ಘಟನಾ ಸ್ಥಳಕ್ಕೆ ಸಂಬಂಧಿಸಿದಂತೆ. ಅದರಲ್ಲಿ ಮೂರು ಫೋಟೋಗಳು ಮೂವರು ಆರೋಪಿಗಳ ಜೊತೆ ಈ ಒಂದು ಪ್ರಕರಣದ ಏಟು darshan ಇರುವಂತಹ ಫೋಟೋಗಳು ಲಭ್ಯ ಆಗಿರ್ತಕ್ಕಂಥದ್ದು. ಇದು ಬಹಳ ಸ್ಪಷ್ಟವಾಗಿ ತೋರಿಸ್ತಾ ಇರ್ತಕ್ಕಂಥದ್ದು ಕೊಲೆ ನಡೆದಂತ ಜಾಗದಲ್ಲಿ ಏಟು darshan ಇದ್ರು ಅನ್ನೋದನ್ನ ಪ್ರಾಸಿಕ್ಯೂಷನ್ ಕೋರ್ಟ್ನಲ್ಲಿ ಒಂದು ಸಾಬೀತು ಮಾಡೋದಕ್ಕೆ ಒಂದು ದೊಡ್ಡ ಅಸ್ತ್ರವಾಗಿ ಕೋರ್ಟ್ನಲ್ಲಿ ಬಳಕೆ ಆಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಇದನ್ನ ಮುಂದಿನ ದಿನಗಳಲ್ಲಿ ಅವರು ಚಾರ್ಜ್ ಶೀಟ್ನಲ್ಲೂ ಉಲ್ಲೇಖ ಮಾಡುವ ಸಾಧ್ಯತೆಗಳಿರ್ತಕ್ಕಂಥದ್ದು. ಆದ್ರೆ ಪೊಲೀಸರ ತನಿಖೆ ವೇಳೆಯಲ್ಲಿ ಲಭ್ಯ ಆಗಿರ್ತಕ್ಕಂಥ ಈ ಫೋಟೋಗಳು ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಸಿಕ್ಕಿದ್ದು, ಆರೋಪಿಗಳ ಜೊತೆ ಅಲ್ಲಿ ಫೋಸ್ ಕೊಟ್ಟಿದ್ರು ನಟ darshan ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ನಾಗೇಂದ್ರ,
ಅಂದ್ರೆ ಇಲ್ಲಿ ತನಿಖೆ ಸಂದರ್ಭದಲ್ಲಿ ಒಂದಷ್ಟು ಬಾಯಿ ಬಿಟ್ಟಿದ್ರು ಆರೋಪಿಗಳು, ನಾವು ಹೊರಗಡೆ ಇದ್ವಿ, ನಾವು ಹೊರಗಡೆ ನಿಂತಂಥ ಸಂದರ್ಭದಲ್ಲಿ ಅವರೆಲ್ಲ ಬಂದರು, ನಾ darshan ಅವ್ರು ಬಂದರು, ನಾವು ಪೋ ಫೋಟೋಗೆ ಪೋಸ್ ಕೇಳಿದ್ವಿ, ಕೊಟ್ಟರು ಅಂತೇಳಿ. ಈ ಹೇಳಿಕೆಗೆ ಈಗ ಈಗ ಈ ಫೋಟೋ ಪ್ರಬಲವಾದಂಥ ಸಾಕ್ಷಿ. ನಾಗರಾಜ್,
ಕಣ್ ಖಂಡಿತ ನಾಗೇಂದ್ರ, ಏನು ಒಂದಷ್ಟು ಸಾಕ್ಷಿ ಸಾಕ್ಷಿಗಳು ಹೇಳಿಕೆಗಳನ್ನ ಕೊಟ್ಟಿದ್ರು, ಅದಕ್ಕೆ ಪೂರಕವಾದಂತ ಯಾವುದೇ ಸಾಕ್ಷಿಗಳು ಪ್ರಾಸಿಕ್ಯೂಷನ್ ಬಳಿ ಇರಲಿಲ್ಲ. ಆದ್ರೆ ಅದಲ್ಲದೆ ಸಿ ವಿ ನಾಗೇಶ್ ಒಂದು ಏನು ಟೆಕ್ನಿಕಲ್ ಎವಿಡೆನ್ಸ್ ಅಂತೇಳಿ ಒಂದು ಪ್ರಕರಣದಲ್ಲಿ ಸಾಕಷ್ಟು ವಿಚಾರವನ್ನ ಮುನ್ನೆಲೆಗೆ ತರ್ತಾ ಇದ್ದಾರೆ ಅಂತಂತೇಳಿ ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಕೋರ್ಟ್ನಲ್ಲಿ ಬಹಳ ಸ್ಪಷ್ಟವಾಗಿ ವಾದವನ್ನ ಮಾಡ್ತಾ ಇದ್ರು. ಅದರಂತೆ ಏನು ಇಲ್ಲಿ ನೀವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ darshan ಈ ಒಂದು ಕೊಲೆ ನಡೆದ ಸ್ಥಳದಲ್ಲೇ ಇರಲಿಲ್ಲ. ಏನ್ ನೀವು ಟೆಕ್ನಿಕಲ್ ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಿದಿರಿ, ಅದರಂತೆ ಅವರು ಪಟ್ಟಣಗೆರೆ ಅವ್ರ ಮನೆ ಕೂಡ ಅಲ್ಲಿಗೆ ಹತ್ರದಲ್ಲಿರ್ತಕ್ಕಂಥದ್ದು. ಸುಮಾರು ನೆಟ್ವರ್ಕ್ ಅನ್ನ ನೋಡಿದ್ರೆ ಅಥವಾ ಅವರಿರ್ತಕ್ಕಂಥ ಏನೋ ಒಂದು ಲೊಕ ಟವರ್ ಲೊಕೇಶನ್ ಅನ್ನ ನೀವು ಪತ್ತೆ ಹಚ್ಚಿದ್ದೀರಿ, ಅದು ಐದು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ತೋರಿಸ್ತದೆ. ಹೀಗಾಗಿ darshan ಮನೆಯಲ್ಲಿದ್ರು ಪಟ್ಟಣಗೆರೆ ಶೆಡ್ನಲ್ಲಿದ್ರು ಅಂತ ಹೇಳಿ ನೀವು ಹೇಗೆ ಸ್ಪೆಸಿಫಿಕ್ ಆಗಿ ಹೇಳ್ತೀರಿ ಅಂತ ಹೇಳಿದ್ರು. ಆದ್ರೆ ಈಗ ಪ್ರಾಸಿಕ್ಯೂಷನ್ ಅಥವಾ ಪೊಲೀಸರು ಏನು ರಿಟ್ರೀವ್ ಮಾಡಿದ್ದಾರೆ ಫೋಟೋಗಳು, ಇದು ಪಟ್ಟಣಗೆರೆ ಶೆಡ್ನಲ್ಲೇ ಇದ್ದಾರೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಗೋಚರ ಆಗ್ತಾ ಇರ್ತಕ್ಕಂಥದ್ದು. ನೀವು ನೋಡ್ತಾ ಇರ್ಬೋದು ಆ ಒಂದು ಹೇಳಿಕೆಗಳು ಏನ್ ಕೊಟ್ಟಿದ್ರು, ಅವ್ರು ಬಂದು ಫೋಟೋಗೆ ಫೋಸ್ ಕೊಟ್ಟು ಹೋದ್ರು, ಅಲ್ಲಿ ರೇಣುಕಾ ಸ್ವಾಮಿಯನ್ನ ಹಲ್ಲೆ ಮಾಡಿದ ಬಳಿಕ ಅಂತೇಳಿ ಸೆಕ್ಯೂರಿಟಿ ಗಾರ್ಡ್ಗಳು ಸೇರಿದಂತೆ ಕೆಲ ಸಾಕ್ಷಿಗಳು ಅದನ್ನ ಪುಷ್ಟೀಕರಿಸುವಂತೆ ಅದಕ್ಕೆ ಸಾ ಬೇಕಾದಂತ ಸಾಕ್ಷಿಗಳು ಈಗ ಪೊಲೀಸರಿಗೆ ಲಭ್ಯ ಆಗಿರ್ತಕ್ಕಂಥದ್ದು. ಇದು ನಟ darshan ಅವರು ಈ ಒಂದು ಘಟನೆಗೆ ಸಂಬಂಧಿಸಿದಂತೆ ಘಟನಾ ಸ್ಥಳದಲ್ಲಿ ಇದ್ರು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ದೃಢಪಡಿಸುವಂಥದ್ದು. ಇದು ಏನು ಅವರ ರೆಗ್ಯುಲರ್ ಜಾಮೀನು ಅರ್ಜಿ ವಿಚಾರಣೆ ಹೈಕೋರ್ಟ್ನಲ್ಲಿ ಇಪ್ಪತ್ತ ಆರಕ್ಕೆ ಬರ್ತಾ ಇದೆ. ಇದು darshan ಅವರ ಒಂದು ಜಾಮೀನಿಗೆ ದೊಡ್ಡ ಕೊಡಲಿ ಪೆಟ್ಟನ್ನ ಕೊಡುವ ಸಾಧ್ಯತೆ ಇರತಕ್ಕಂಥದ್ದು ನಾಗೇಂದ್ರ.
ಅಂದ್ರೆ ನಾಗರಾಜ್ ನೋಡಿ, ಈಗ ಒಂದು ಕಡೆ ಸಿ ವಿ ನಾಗೇಶ್ ಅವರು ವಾದವನ್ನ ಮಂಡಿಸ್ಬೇಕಾದ್ರೆ ಯಾವಾಗ ಈ ಲೋವರ್ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ಸಲ್ಲಿಕೆ ಆದಂಥ ಸಂದರ್ಭದಲ್ಲಿ ಒಂದಷ್ಟು ವಾದವನ್ನ ಮಂಡಿಸ್ತಾ ಇದ್ರು. ಅಲ್ಲಿ ಪೊಲೀಸರು ಮ್ಯಾಪನ್ನು ತೋರಿಸಿದ್ರು, ತನಿಖಾಧಿಕಾರಿಗಳು ಮ್ಯಾಪಿಂಗ್ ಅನ್ನ ಮಾಡಿದ್ರು. ಆ ಮ್ಯಾಪಿಂಗೇ ಒಂದ್ ರೀತಿಯಲ್ಲಿ ಗ್ರಾಫ್ ಇದ್ದಂತೆ ಅಂತ ಹೇಳಿಕೆಯನ್ನ, ಅಂದ್ರೆ ವಾದವನ್ನ ಮಂಡಿಸಿದ್ರು. ಅದೆಲ್ಲವೂ ಕೂಡ ಫೇಕ್ ಫೇಕ್ ಅಂತ ಹೇಳಿದ್ರು. ಸೊ ಅದಕ್ಕೆ ಪೂರಕವಾಗಿರುವಂತ ಈ ಫೋಟೋಗಳೀಗ ರಿಟ್ರೀವ್ ಆಗಿರೋದು ಲಭ್ಯ ಆಗಿದೆ. ಇದು ಮುಂದಿನ ದಿನದಲ್ಲಿ ಯಾವ ರೀತಿಯಾಗಿ ಸಂಕಷ್ಟ ತಂದೊಡ್ಡುತ್ತೆ ದರ್ಶನ್ಗೆ?
ಖಂಡಿತವಾಗ್ಲೂ ನಾಗೇಂದ್ರ, ಏನು ಸಿ ವಿ ನಾಗೇಶ್ ಕೋರ್ಟ್ನಲ್ಲಿ ವಾದ ಮಾಡ್ತಾ ಇರ್ಬೇಕಾದ್ರೆ ಈ ಫೋಟೋಗಳು ಯಾಕೆ ಎ ಐ ತಂತ್ರಜ್ಞಾನದಿಂದ ಮಾಡಿರೋದು ಆಗಿರಬಾರ್ದು ಅನ್ನೋ ಒಂದು ಅನುಮಾನವನ್ನು ವ್ಯಕ್ತಪಡಿಸಿದ್ರು. ಆದರೆ ಈಗ ರಿಟ್ರೀವ್ ಆಗಿರ್ತಕ್ಕಂಥ ಫೋಟೋಗಳಿಗೆ ಸಂಬಂಧಿಸಿದಂತೆ ಏನು ಆ ಒಂದು ಮೊಬೈಲಿಂದ ರಿಟ್ರೀವ್ ಮಾಡಿದಂಥ ಸಂಬಂಧಪಟ್ಟಂಥ ಎಫ್ ಎಸ್ ಎಲ್ ಇರ್ಬೋದು ಅಥವಾ ಸೈಬರ್ ಕೇಂದ್ರ ಇರ್ಬೋದು, ಅಲ್ಲಿಂದ ಒಂದು ಸರ್ಟಿಫೈಡ್ ಕಾಪಿಯನ್ನು ತೆಗೆದುಕೊಂಡಿರ್ತಕ್ಕಂಥದ್ದು, ಇಲ್ಲ ಈ ಮೊಬೈಲ್ನಲ್ಲಿ ರಿಟ್ರೀವ್ ಆಗಿದೆ ಅಂತಂತೇಳಿ. ಹೀಗಾಗಿ ಎಲ್ಲೂ ಸಹ ಈ ಒಂದು ಫೋಟೋಗಳು ನಕಲಿ ಅಥವಾ ಏನು ಇವುಗಳನ್ನು ಇದು ಮಾಡಲಾಗಿದೆ ಅನ್ನೋ ವಿಚಾರವನ್ನು ಮುನ್ನೆಲೆಗೆ ತೆಗೆದುಕೊಂಡು ಬರೋದಕ್ಕೆ ಸಾಧ್ಯವಾಗದಂತೆ ಪ್ರಾಸಿಕ್ಯೂಷನ್ಗೆ ಒಂದು ಬಲ ಒದಗಿಸೋದಕ್ಕೆ ಈ ಫೋಟೋಗಳು ಸಹಕಾರಿಯಾಗಿರ್ತಕ್ಕಂಥದ್ದು. ಹೀಗಾಗಿ darshan ಏನು ನಾನು ಘಟನಾ ಸ್ಥಳದಲ್ಲೇ ಇರಲಿಲ್ಲ, ನನಗೆ ಅದಲ್ಲದೆ ವೈದ್ಯಕೀಯ ಕಾರಣಗಳಿದಾವೆ ಅಂತೇಳಿ ರೆಗ್ಯುಲರ್ ಜಾಮೀನು ಅರ್ಜಿ ಕೂಡ ಸಿಕ್ಬಿಡ್ಬೋದು ಅಂತೇಳಿ ಯೋಚನೆಯಲ್ಲಿದ್ದರು. ಅದಕ್ಕೆ ಈ ಫೋಟೋಗಳು ಈಗ ಏನು ರಿಟ್ರೀವ್ ಆಗಿರ್ತಕ್ಕಂಥ ಫೋಟೋಗಳು ಒಂದು ದೊಡ್ಡ ಹೊಡೆತವನ್ನು ಕೊಡುವಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಅಲ್ಲದೆ ಈ ಒಂದು ವಿಚಾರಗಳನ್ನು ಮುಂದೆ ಇಟ್ಕೊಂಡು ಅವರ ಮಧ್ಯಂತರ ಜಾಮೀನನ್ನು ಸಹ ಕ್ಯಾನ್ಸಲ್ ಮಾಡಿ ಅಂತ ಕೇಳುವ ಸಾಧ್ಯತೆಯೂ ಇರ್ತಕ್ಕಂಥದ್ದು Nagendra.
Okay, thank you Nagaraj ನಿಮ್ಮೆಲ್ಲ ಮಾಹಿತಿಗಾಗಿ. ಎಕ್ಸ್ಕ್ಲೂಸಿವ್ ಫೋಟೋವನ್ನ ವೀಕ್ಷಕರೇ ನೀವು ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. renuka swamy ಕೊಲೆ ಆದ ಬಳಿಕ ಅಂದ್ರೆ ಶೆಡ್ನಲ್ಲಿ darshan ಅವರ ಸ್ವಇಚ್ಛ ಹೇಳಿಕೆಯನ್ನ ಅವರು ಹೇಳಿದ್ರು. ನಾನು ಹೋದೆ, ಒಂದೆರಡು ಮಾತಾಡಿದೆ, ಅಲ್ಲಿಂದ ಬಂದೆ ಅಂತೇಳಿ. ಹೊರಗಡೆ ಬಂದಾಗ ಅಂದ್ರೆ ಇಲ್ಲಿ ಜಗ್ಗ ಅನು ರವಿಶಂಕರ್ ಸ್ಟೇಟ್ಮೆಂಟ್ ಅಲ್ಲಿ ಕೂಡ ಗಮನಿಸಿದಾಗ ಅವರು ಪೊಲೀಸರಿಗೆ ಹೇಳಿಕೆಯನ್ನ ಕೊಡ್ತಾ ಇದ್ರು. ಸರ್, ನಾವು ಶೆಡ್ಡಿಂದ ಹೊರಗಡೆ ನಿಂತಿದ್ವಿ, ರೇಣುಕಾ ಸ್ವಾಮಿನ ಕರ್ಕೊಂಬಂದ್ವಿ, ಕಾರಲ್ಲಿ ಕರ್ಕೊಂಬಂದು ಶೆಡ್ ಒಳಗಡೆ ಬಿಟ್ವಿ, ನಾವು ಹೊರಗಡೆ ನಿಂತಿದ್ವಿ, darshan ಅವ್ರು ಬಂದರು, ಒಳಗಡೆ ಹೋದ್ರು, ವಾಪಸ್ ಹೊರಗಡೆ ಬರ್ಬೇಕಾದ್ರೆ ನಾವು ಗೇಟ್ ಹತ್ರ ನಿಂತಿದ್ವಲ್ಲ, ಅಲ್ಲಿ ಫೋಟೋಗೆ ಒಂದು ಪೋಸ್ಟ್ ಕೊಡಿ ಬಾಸ್ ಅಂತ ಕೇಳಿದ್ವಿ. ಆಗ ಕಾರಲ್ಲಿ ಹೋಗ್ತಿದ್ರೆ ತಕ್ಷಣ ಹೇಳಿದು ನಮಗೆ ಫೋಟೋಗೆ ಪೋಸ್ಟ್ ಕೊಟ್ಟರು ಅಂತೇಳಿ. ಆದರೆ ಆ ಫೋಟೋಗಳು ಇರಲಿಲ್ಲ. ಈಗ ಆ ಫೋಟೋಗಳನ್ನು ಪೊಲೀಸರು ರಿಟ್ರೀವ್ ಮಾಡಿದ್ದಾರೆ. ಆ ರಿಟ್ರೀವ್ ಮಾಡಿದಂಥ ಫೋಟೋ ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಲಭ್ಯ ಆಗಿದೆ. ನೀವು ನಮ್ಮ ಸ್ಕ್ರೀನ್ ಮೇಲೆ ಕೂಡ ಗಮನಿಸ್ತಾ ಇದ್ರಿ. ಎ ಸೆವೆನ್ ಅನು ಜೊತೆಯಲ್ಲಿ ತೆಗೆಸ್ಕೊಂಡಂಥ ಫೋಟೋ, ರವಿಶಂಕರ್ ಜೊತೆಯಲ್ಲಿ ತೆಗೆಸ್ಕೊಂಡಂಥ ಫೋಟೋ, ಅದೇ ರೀತಿಯಾಗಿ ಜಗ್ಗನ ಜೊತೆಯಲ್ಲಿ ಕೂಡ ತೆಗೆಸ್ಕೊಂಡಂಥ ಫೋಟೋ. ಆ ಮೂರು ಫೋಟೋಗಳನ್ನು ಕೂಡ ನೀವು ನಮ್ಮ ಸ್ಕ್ರೀನ್ ಮೇಲೆ ಈಗ ಗಮನಿಸಿದ್ರಿ.